ನಿನ್ನೆ ಅಷ್ಟೇ ಜಿಲ್ಲಾಧಿಕಾರಿಗಳು ಒಂದು ಆರ್ಡರ್ ಅನ್ನ ಹೊರಡಿಸಿದ್ರು. ಸೇತುವೆಗಳು ಇವತ್ತೋ ನಾಳೆಯೋ ಕುಸಿದು ಬೀಳುವ ಹಂತದಲ್ಲಿದ್ದಾವೆ. ಬಹಳಷ್ಟು ತಿಂಗಳುಗಳ ಹಿಂದೆ ಹೇಳಿದ್ವಿ, ಇಲ್ಲೊಂದು ಸರಿಪಡಿಸಿ ಸರಿಪಡಿಸಿ ಇದನ್ನ ಮಳೆಗಾಲದಲ್ಲಿ ಕಷ್ಟ ಆಗಬಹುದು ಅನ್ನುವಂತ ವರದಿಯನ್ನ ಬಹಳ ದಿನಗಳ ಹಿಂದೆಯೇ ಮಾಡಿದ್ವಿ. ಈ ಕಲ್ಲೇನಾದ್ರೂ ಜಾರಿದ್ರೆ ಈ ಮೋರಿಯ ಈ ಕಡೆಯ ಪರಿಸ್ಥಿತಿ ಮುಗೀತದೆ. ಇಲ್ಲಿ ಕೆಳಗಡೆ ಹೋದಂತ ಅಚ್ಚಿದೆ, ಹೇಗೆ ಬಿದ್ದಿದೆ ಅನ್ನುವಂಥದ್ದನ್ನು ಕೂಡ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಇದು ಇಲ್ಲಿಯ ಮೋರಿಯ ಪರಿಸ್ಥಿತಿ.
DC ಅವರ ಆರ್ಡರ್ ಆಗಿದೆ, ನಿರ್ಬಂಧ ಅಂತ ಹೇಳಿ ಬಂತು, ನಿಮಗೆ ವಾಟ್ಸ್ಆ್ಯಪ್ನಲ್ಲೆಲ್ಲ ಬಂತು. ಘನ ವಾಹನಗಳು. ಇವತ್ತು ಬೆಳಿಗ್ಗೆ ನಾನಿಲ್ಲಿ ಹೊರಗೆ ಬರುವಾಗ, ನನ್ನ ಕಾರ್ ತೆಗೆಯುವಾಗ ಇಲ್ಲಿ ಯಾವುದೇ ರೀತಿಯ ಒಂದು ತಡೆಗೂ ಇಲ್ಲ, ಏನೋ ಒಂದು ಕ್ರಮವೇ ತಗೊಳ್ಳಿಲ್ಲ, ಗಾಡಿಗಳು ಹೋಗ್ತಾ ಇದ್ದಾವೆ. ನಾನು ಬರುವಾಗ ಹೊರಗೆ ಒಂದು ದೊಡ್ಡ ಲಾರಿ ಸಮೇತ ಒಂದು ಲೋಡ್ ಇದ್ದ ಲಾರಿ ಈಚೆಯಿಂದ ಪಾಸ್ ಆಗಿದೆ.
ನಾವೀಗ ಈ ಹಿಂದೆ ಇಂಥದ್ದೇ ಒಂದು ಸ್ಟೋರಿಯನ್ನ ಮಾಡಿದ್ವಿ. ಈ ರಸ್ತೆ ಅಂದ್ರೆ ಪೈಚಾರು ಅಂದ್ರೆ ಧರ್ಮಸ್ಥಳ, ಮುಖ್ಯವಾಗಿ ಧರ್ಮಸ್ಥಳದ ರಸ್ತೆಗೆ ಹೋಗುವಂಥದ್ದು, ಇಲ್ಲಿಂದ ಹೋಗುವಂಥದ್ದು ಡೇಂಜರಸ್ಸು, ಇಲ್ಲಿ ಸೇತುವೆ ಇದೆ ಅಂತ ಈಗ ನೀವು ನೋಡ್ತಾ ಇದ್ರಿ. ಒಬ್ರು ಬಂದು ಇದೇ ರೋಡ್ನಲ್ಲಿ ಹೋಗ್ತಾ ಇದ್ದಾರೆ, ಯಾವುದೇ ರೀತಿಯಂತ ತಡೆಯುವಂತ ಪ್ರಯತ್ನ ಯಾರಿಂದನೂ ಕೂಡ ಆಗ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ, ನಿನ್ನೆ ಅಷ್ಟೇ ಜಿಲ್ಲಾಧಿಕಾರಿಗಳು ಒಂದು ಆರ್ಡರ್ ಅನ್ನ ಹೊರಡಿಸಿದ್ರು. ಈ ರಸ್ತೆ ಡೇಂಜರಸ್ ಆಗಿದೆ, ಅಲ್ಲಿ ಎರಡು ಸೇತುವೆಗಳು ಇವತ್ತೋ ನಾಳೆಯೋ ಕುಸಿದು ಬೀಳುವ ಹಂತದಲ್ಲಿದ್ದಾವೆ ಅನ್ನುವಂತ ಕಾರಣಕ್ಕಾಗಿ ಈ ರಸ್ತೆಯಲ್ಲಿ ವಾಹನ ಸಂಚಾರಗಳಿಗೆ ನಿರ್ಬಂಧ ಹೇರುವಂತ ಹಿನ್ನೆಲೆಯಲ್ಲಿ ಚಾರ್ಮಾಡಿ ಕಡೆಯಿಂದ ಬರುವಂತದ್ದು ಇರ್ಬೋದು ಅಥವಾ ಈ ಕಡೆ ಮುಂಡಾಜೆ ಕಡೆಯಿಂದ ಬರುವಂತ ರಸ್ತೆ ಇರ್ಬೋದು, ಈ ರಸ್ತೆಯಲ್ಲಿ ಸಾಗಬಾರದು, ಬದಲಾಗಿ ಹೈವೇ ಅಲ್ಲೇ ಸಾಗಬೇಕು ಅನ್ನುವಂತಹ ಆರ್ಡರ್ ಅನ್ನ ವಿಧಿಸಿದ್ದಾರೆ. ಆದರೆ ಇಲ್ಲಿ ಬಂದ್ರೆ ನಾವೀಗ ಇರುವಂತಹದ್ದು ಧರ್ಮಸ್ಥಳಕ್ಕೆ, ಮುಂಡಾಜೆಯಿಂದ ಧರ್ಮಸ್ಥಳಕ್ಕೆ ಹೋಗುವಂತ ರಸ್ತೆಯ ಭಾಗದಲ್ಲಿ. ಈ ಭಾಗದಲ್ಲಿ ಬಂದು ನೋಡಿದ್ರೆ ಇಲ್ಲಿ ಯಾವುದೇ ಬೋರ್ಡ್ ಅನ್ನ ಅಳವಡಿಕೆ ಮಾಡಿಲ್ಲ, ಇಲ್ಲಿ ಯಾವುದೇ ಬೋರ್ಡ್ ಅನ್ನ ಅಳವಡಿಕೆ ಮಾಡಿಲ್ಲ. ಇದರಲ್ಲಿ ನಿರ್ಬಂಧ ವಿಧಿಸಿದ್ದಾರೆ ಅಂತ ಬಿಟ್ರೆ ಕೇವಲ ಆರ್ಡರ್ ಕಾಪಿ ಮಾತ್ರ ಇದೆ. ಇಲ್ಲಿ ಸ್ಥಳೀಯರಿದ್ದಾರೆ ನೋಡು, ಅವ್ರ ಹತ್ರ ಮಾತಾಡಿಸುವ. ಕೇವಲ ಆರ್ಡರ್ ಕಾಪಿ ಕೈಯಲ್ಲಿದೆ, ಸುದ್ದಿಗಳು ನ್ಯೂಸ್ಗಳಲ್ಲಿ ಬರ್ತಾ ಇದೆ, ಆದ್ರೆ ಇಲ್ಲಿ ಯಾವುದೇ ಬೋರ್ಡ್ ಅನ್ನ ವಿಧಿಸಿ ಹಾಕ್ಲಿಲ್ಲ ಮತ್ತು ಇಲ್ಲಿಂದ ಹೋಗೋರನ್ನ ತಡೀಲಿಲ್ಲ. ಹಾಗಾದ್ರೆ ಅವರು ಇಲ್ಲಿಂದ ಹೋದವರು, ಈಗ ಹೋದವರು, ಅಲ್ಲೇನಾದ್ರೂ ಸೇತುವೆಯಿಂದ ಏನಾದ್ರೂ ಪ್ರಾಬ್ಲಮ್ಸ್ ಆದ್ರೆ ಅದಕ್ಕೆ ಹೊಣೆ ಯಾರು? ಸರ್, ಇಲ್ಲಿ ಆರ್ಡರ್ ಕಾಪಿ ನಿನ್ನೆಯಿಂದ ಬರ್ತಾ ಇದೆ, ಪೇಪರ್ ಅಲ್ಲೆಲ್ಲ ಬಂದಿದೆ, ಇಲ್ಲಿ ಏನಾದ್ರು ಬೋರ್ಡ್ ಏನಾದ್ರು ಹಾಕಿದಾರಾ?
ಹೌದು ಹೌದು. ನೋಡಿ ಸರ್, ನಿನ್ನೆ DC ಅವರ ಆರ್ಡರ್ ಆಗಿದೆ, ನಿರ್ಬಂಧ ಅಂತ ಹೇಳಿ ಬಂತು, ನಮಗೆ ವಾಟ್ಸ್ಆ್ಯಪ್ನಲ್ಲೆಲ್ಲ ಬಂತು. ಘನ ವಾಹನಗಳು. ಇವತ್ತು ಬೆಳಿಗ್ಗೆ ನಾನಿಲ್ಲಿ ಹೊರಗೆ ಬರುವಾಗ, ನನ್ನ ಕಾರ್ ತೆಗೆಯುವಾಗ ಇಲ್ಲಿ ಯಾವುದೇ ರೀತಿಯ ಒಂದು ತಡೆಗೂ ಇಲ್ಲ, ಏನೋ ಒಂದು ಕ್ರಮವೇ ತಗೊಳ್ಳಿಲ್ಲ, ಗಾಡಿಗಳು ಹೋಗ್ತಾ ಇದ್ದಾವೆ. ನಾನು ಬರುವಾಗ ಹೊರಗೆ ಒಂದು ದೊಡ್ಡ ಲಾರಿ ಸಮೇತ ಒಂದು ಲೋಡ್ ಇದ್ದ ಲಾರಿ ಈಚೆಯಿಂದ ಪಾಸ್ ಆಗಿದೆ. ಅದನ್ನು ನೋಡುವ ನಮಗೆಲ್ಲ ಆಶ್ಚರ್ಯ ಆಯ್ತು, ಏನಿದು DC ಅವರ ಆರ್ಡರ್ ಆಗಿದೆ, ಅದರ ನಂತರ ಸಹ ಯಾವುದೇ ರೀತಿಯ ಎಗ್ಗಿಲ್ಲದೆ ಘನವಾಹನಗಳು ಹೋಗ್ತಾ ಇದ್ದಾವೆ. ಆಲ್ರೆಡಿ 2-3 ಮೋರಿ ಬಾರಿ ಡೇಂಜರ್ ಪೊಸಿಷನ್ ಅಲ್ಲಿ ಉಂಟು.
ಇದೊಂದೇ ಕೊಂಡಿ ಈಚೆ ಬರುವವರಿಗೆ. ಆಚೆಯಿಂದ ಎಷ್ಟೋ ಜನ ಬರ್ತಾರೆ ಈಚೆಗೆ. ಈಗ ಸಣ್ಣ ವೆಹಿಕಲ್ ಟೂ ವೀಲರ್ನವರಿಗಾದ್ರೂ ಹೋಗುವಷ್ಟು ಪರಿಸ್ಥಿತಿ ಉಂಟು, ಮತ್ತೆ ಸಣ್ಣ ಕಾರಿಗೆ ಅದು ಇಲ್ಲದೆ ಆಗುವಂತಹ ಒಂದು ಚಾನ್ಸಸ್ ಉಂಟು ಅಂತ ಹೇಳಿ ಕಾಣ್ತದೆ ಈಗ.
ಈಗ ಅವರು ಆರ್ಡರ್ ಹೊರಡಿಸಿದ್ರಲ್ಲಿ ಘನ ವಾಹನ ಅಂತ ಹಾಕ್ಲಿಲ್ಲ, ಎಲ್ಲ ವಾಹನ ಅಂತ ಹಾಕಿದ್ದಾರೆ.
ಹಾಗಾದ್ರೆ ಅದ್ರದ್ದು ಏನು ಇದೇ ಇಲ್ಲ, ಏನೋ ಯಾವ್ದು ಎಲ್ಲ ದೊಡ್ಡ ವೆಹಿಕಲ್ಗಳು ಎಗ್ಗಿಲ್ಲದೆ ಹೋಗ್ತಾ ಇದ್ದಾವೆ, ಸಣ್ಣ ಕಾರಂತೂ ಹೋಗ್ತಾನೆ ಉಂಟು. ಗೊತ್ತಿಲ್ಲ ಯಾವ ಯಾವ ಅಪಾಯ ಯಾವಾಗ ಬರ್ತದೆ ಅಂತ ಹೇಳಿಕ್ಕೆ ಆಗುದಿಲ್ಲ. ಆದ್ರೆ ಮಳೆ, ಈಗ ಮಳೆ ಜಾಸ್ತಿ ಆಗ್ತಾ ಉಂಟು ಪ್ರತಿದಿನ.
ಈಗ DC order ಮಾಡಿದ್ದಾರೆ ಅಂತಂದ ಕೂಡಲೇ ಇಲ್ಲೊಂದು ಬ್ಯಾರಿಕೇಡ್ ಹಾಕುವಂತದ್ದು, ಬೋರ್ಡ್ ಹಾಕುವಂತದ್ದು ಬೇಕಾ ಬೇಡವಾ?
ಬೇಸಿಕ್ ಅದೊಂದು ಬೇರ್ ಮಿನಿಮಮ್ ವಿಷಯ. DC ಅವರ ಆರ್ಡರ್ ಬಂದಿದೆ ಅಂದ್ರೆ ಅದಕ್ಕೆ ಒಂದು ಸ್ಪಂದನೆ ಬೇಕೇ ಬೇಕು. ಯಾವುದೇ ಇಲಾಖೆ, ಯಾವ್ದು ಸಂಬಂಧಪಟ್ಟ ಇಲಾಖೆ ನಮ್ಗೆ ಯಾರು ಗೊತ್ತಿಲ್ಲ ಅಂತೂ ಅದರ ಬಗ್ಗೆ ಏನೋ ಒಂದು ನಿರ್ಲಕ್ಷ್ಯ ಇದ್ರೆ ಹೀಗೆ ಅಂದ್ರೆ ಗಾಡಿ ಬಿದ್ದ ನಂತರವೇ ಯಾರಾದ್ರೂ ಆಕ್ಷನ್ ತಗೊಳ್ಬೇಕಾ? ಇದ್ರದ್ದು ಏನು ವಿಷಯ ನಮ್ದು ಅಂದ್ರೆ ಮನುಷ್ಯನ ಒಂದು ಜೀವಕ್ಕೆ ಒಂದು ವ್ಯಾಲ್ಯೂ ಇಲ್ವಾ ಅಂತ ಕಾಣ್ತದೆ.
ಓಕೆ, ಆರ್ಡರ್ ಆಗಿ ಒಂದು ದಿನ ಆಯ್ತು, ಇವತ್ತು ಸಂಜೆ ಆಗ್ತಾ ಬಂತು, ಇನ್ನೂ ಕೂಡ ಬೋರ್ಡ್ ಹಾಕ್ಲಿಲ್ಲ.
ಹೌದು.
ಅಲ್ವಾ?
ಹೌದು ಸರ್, ಹೌದು.
ಸರ್, ತಮ್ಮ ಹೆಸರು?
ನಾನು ಸುಜಿತ್ ಬಿಡೆ ಅಂತ, ಇಲ್ಲೇ ಮನೆ ನಂದು.
ಓಕೆ, ನೋಡಿ, ಇದರ ಎಡ್ಜಿನಲ್ಲೇ ಮನೆ ಇರುವಂತಹದ್ದು, ಇಲ್ಲೇ ಅವ್ರದ್ದು ಮನೆ. ಈ ರಸ್ತೆಯಲ್ಲಿ ಯಾವುದೇ ವಾಹನಗಳನ್ನ ಬಿಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಯಾಕೆ ನಾವು ಈ ವರದಿಯನ್ನ ಮಾಡ್ಲಿಕ್ಕೆ ಬಂದಿದ್ದೇವೆ ಅಂತ ಹೇಳಿದ್ರೆ, ಈ ಹಿಂದೆ ಸುದ್ದಿ ಇಲ್ಲಿ ಹೋಗುವಂತಹ ಬಹಳಷ್ಟು ಮೋರಿಗಳು ಹೇಗಿದ್ದಾವೆ ಅನ್ನುವಂತ ತಿಳಿಸಿತ್ತು, ಆ ವರದಿಯನ್ನ ಮಾಡಿದ್ರು. ಆ ಮೋರಿಯ ಅಡಿಗೆ ಇಳಿದು ಮೋರಿಯ ಅಡಿಯ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನ ಕೂಡ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡಿದ್ವಿ. ಯಾಕೆ DC order ಮಾಡಿದ್ರು ಅದನ್ನು ಕೂಡ ತಿಳಿಸ್ತೀವಿ. ಇಲ್ಲಿ ಇರುವಂತಹ ಮೋರಿಯ ಪರಿಸ್ಥಿತಿ ನಿಮಗೆ ಮತ್ತೊಮ್ಮೆ ವಿವರಿಸ್ತೀವಿ. ಯಾಕೆ DC ಈ ರೋಡ್ ನಲ್ಲಿ ಹೋಗಬಾರ್ದು ಅಂತ ಹೇಳಿ ಆರ್ಡರ್ ಮಾಡಿದ್ದು ತೋರಿಸ್ತೀವಿ. DC ಯಾಕೆ ಆರ್ಡರ್ ಮಾಡಿದ್ರು ಅಂತ ತೋರಿಸ್ತೀವಿ. ನೋಡಿ, ಮೋರಿ ಕುಸಿದಿದೆ. ಈ ಬೋರ್ಡಿಗೂ ಸುಮಾರು ತಿಂಗಳಗಟ್ಲೆ ಆಯ್ತು, ವರ್ಷಗಟ್ಲೆ ಆಯ್ತು. ಮತ್ತೆ ಈ ಬೋರ್ಡ್ ಬಿಡಿ, ರಸ್ತೆ ಕಿರು ಸೇತುವೆ ಕುಸಿದಿದೆ ಅನ್ನುವಂತ ಬೋರ್ಡ್ ನೋಡಿ ಇಲ್ಲಿ. ಇದು ಇದಕ್ಕೆ ಇದನ್ನ ಏನಾದ್ರೂ ಇತಿಹಾಸದ ಪುಟದಲ್ಲಿ ಸಹ ಸೇರಿಸಬಹುದು, ಅಷ್ಟು ವರ್ಷ ಆಯ್ತು ಅದಕ್ಕೆ. ಅದರ ಜೊತೆಗೆ ಇಲ್ಲಿ ಮೋರಿ ಕುಸಿದಿರುವಂತದ್ದು ಕಳೆದ ಬಾರಿ ನಾವು ನಿಮಗೆ ತೋರಿಸಿದ್ವಿ. ಇದರ ಅಡಿಗೆಲ್ಲ ಹೋಗಿ ಇದರ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನು ನಿಮಗೆ ತೋರಿಸಿದ್ವಿ. ಇದಕ್ಕೋಸ್ಕರವೇ DC ಈಗ ಆರ್ಡರ್ ಮಾಡಿದ್ದು, ಈ ರಸ್ತೆಯಲ್ಲಿ ವಾಹನಗಳ ಸಂಚಾರಕ್ಕೆ ನಿಷೇಧವನ್ನ ಹೇರಬೇಕು ಅನ್ನುವ ಕಾರಣಕ್ಕೆ ನಿರ್ಬಂಧಿಸಿದ್ದಾರೆ. ಆದರೆ ಅಲ್ಲಿ ಯಾವ ನಿರ್ಬಂಧವೂ ಇಲ್ಲ, ಬೇಕಾಬಿಟ್ಟಿಯಾಗಿ ಹೋಗ್ತಾ ಇದೆ ವಾಹನಗಳು. ಆದ್ರೆ ಇದನ್ನ ಕೇಳೋರು ಯಾರು? ಯಾವ ರೀತಿಯಲ್ಲಿ ಇದನ್ನ ಕೇಳಬೇಕು? ಈಗ ಇದರ ಮೇಲ್ಗಡೆ ನಿಂತುಕೊಂಡು ಮಾತನಾಡುವುದು ಕೂಡ ಡೇಂಜರಸ್ ಅನ್ನುವಂಥ ಪರಿಸ್ಥಿತಿ ಎದುರಾಗಿದೆ. ಇಲ್ಲಿ ನೋಡಿ ಹೇಗಿದೆ ಅಂತ ನೋಡ್ತಿದ್ದೀರಿ. ಯಬಾ, ಈ ಒಂದು ಒಳಭಾಗ ಇದು ಬ್ಯಾರಿಕೇಡ್ ಹಾಕಿದ್ದು ಬಾರಿ, ಇದೊಂದಿದ್ರೆ ಸಾಕು ಆರಾಮ ಗಟ್ಟಿ. ಮತ್ತೆ ಇಲ್ಲೆಲ್ಲ ಗಿಡ ಗಂಟೆ ಎಲ್ಲ ಬೆಳೆದಿದೆ. ಅದರಿಂದ ಈ ಪರಿಸ್ಥಿತಿಗೋಸ್ಕರವಾಗಿಯೇ DC order ಮಾಡಿದ್ದು. ನಾವು ಇದನ್ನೇ ಬಹಳಷ್ಟು ತಿಂಗಳುಗಳ ಹಿಂದೆ ಹೇಳಿದ್ವಿ, ಇಲ್ಲೊಂದು ಸರಿಪಡಿಸಿ ಸರಿಪಡಿಸಿ ಇದನ್ನ ಮಳೆಗಾಲದಲ್ಲಿ ಕಷ್ಟ ಆಗಬಹುದು ಅನ್ನುವಂತ ವರದಿಯನ್ನ ಬಹಳ ದಿನಗಳ ಹಿಂದೆಯೇ ಮಾಡಿದ್ವಿ. ಆದ್ರೆ ಯಾರು ಕೂಡ ಕೇಳಲಿಲ್ಲ. ಈಗ DC order ಮಾಡಿದ್ದಾರೆ, ನಿರ್ಬಂಧಿಸಿದ್ದಾರೆ ಅಂತ. ಆದ್ರೆ ಆ DC order ಮಾಡಿದ್ದನ್ನು ಕೂಡ ಅದಕ್ಕೊಂದು ಬೋರ್ಡ್ ಹಾಕುವಂಥದ್ದು ಅಥವಾ ಅಲ್ಲಿ ಅವು ವಾಹನ ಸವಾರರು ಬರೋದನ್ನ ತಡೆಯುವಂಥದ್ದು, ಅವರ ಒಂದು ಪ್ರಾಣಕ್ಕೆ ಆಪತ್ತಾಗುವುದರಿಂದ ಅವರನ್ನ ದೂರ ಮಾಡುವಂತ ಕೆಲಸವನ್ನು ಯಾರು ಮಾಡ್ತಾ ಇಲ್ಲ. ಸರ್, ಈಗ ಇಲ್ಲಿ ವೆಹಿಕಲ್ಸ್ ಹೋಗ್ತಾ ಇದೆಯಾ?
ಖಂಡಿತ ಹೋಗ್ತಾ ಉಂಟು. ಯಾರು ಅಡೆತಡೆ ಯಾವುದಿಲ್ಲ, ಎಲ್ಲ ಹೋಗ್ತಾ. ಟೂ ವೀಲರು ಇದು 20 ವೀಲ್ ಸತ ಪಾಸ್ ಆಗ್ತದೆ ಇಲ್ಲಿ. ಎಲ್ಲ ಗಾಡಿ ಪಾಸ್ ಆಗ್ತದೆ, ಯಾವುದು ಅಡೆತಡೆ ಯಾವುದಿಲ್ಲ ಇಲ್ಲಿ.
ಈಗ DC order ಮಾಡಿದಾರಲ್ಲ.
ಅಲ್ಲ, DC ಈಗ ಆರ್ಡರ್ ಮಾಡಿದ್ದಾರೆ, ಮಳೆಗಾಲ ಬಂದಾಗ ಮಾತ್ರ ಆರ್ಡರ್ ಮಾಡ್ತಾರೆ, ಬರಬಾರ್ದು ಅಂತೇಳಿ. ಬೇಸಿಗೆ ಕಾಲದಲ್ಲಿ ಎಂತ ಮಾಡ್ತಾರೆ, ನಿದ್ದೆ ಮಾಡೋದು ಅದು DC ನವರು. ಅಲ್ಲ, ಬೇಸಿಗೆನಲ್ಲಿ ನಿದ್ದೆ ಮಾಡೋದು.
ನೋಡಿ,
ನೋಡಿ, ಗಾಡಿ ಬರ್ತಾ ಇಲ್ವಾ ಈಗ?
ಗಾಡಿ ಬರ್ತಾ ಉಂಟು ನೋಡಿ, ಅವ್ರು ಹೇಳಿದ ಹಾಗೆ ನೋಡಿ ಗಾಡಿ ಬರ್ತಾನೆ ಉಂಟು, ಇಲ್ಲಿಂದ ಪಾಸ್ ಆಗ್ತಾನೆ ಉಂಟು ಗಾಡಿಗಳು. ಇಲ್ಲಿ ಇದೇ ರಸ್ತೆಯಲ್ಲಿ ಗಾಡಿಗಳು ಪಾಸ್ ಆಗ್ತಾನೆ ಇದಾವೆ ನೋಡಿ. ಅದಕ್ಕೆ ಉದಾಹರಣೆ ಇಲ್ಲೇ ನಾವು ನಿಂತ್ಕೊಂಡು ನೋಡ್ತಾ.
ಅಲ್ಲ ಸರ್, ಸ್ವಾಮಿ ನಮಸ್ಕಾರ. DC ಅವರಿಗೆ ಕೈ ಮುಗಿದು ಹೇಳೋದು ನಾವು, ಇದೊಂದು ಟೂರಿಸ್ಟ್ ಸ್ಪಾಟ್. ಈ ರೋಡ್ ನಲ್ಲಿ ಸಾಧಾರಣ ಒಂದು 5 ಮೋರಿ ಉಂಟು. 5 ಮೋರಿಗೂ ಇದು ಸಾಧಾರಣ ಈ ನೋಡಿ, ಇವರು ಈ ಸುದ್ದಿ ಬಿಡುಗಡೆನವರು ಈಗ ಬಂದಿರೋದು 1003ನೇ ಸಾರಿ ಇದನ್ನ ಇವರು ರಿಪೋರ್ಟ್ ಮಾಡ್ತಾ ಇರೋದು. ಅಲ್ಲ, ರಿಪೋರ್ಟ್ ಮಾಡ್ಲಿಕ್ಕೆ ಎರಡನೇ ಸಾರಿ ಬಂದಿರುವಂತದ್ದು. ಇಲ್ಲಿ ನಿಮ್ಮ ಇಲಾಖೆನವರು ಯಾವ್ಯಾವ ಇಲಾಖೆಯವರು ಬರ್ತಾರೆ ಅಂತ ಗೊತ್ತಿಲ್ಲ ನಮ್ಗೆ. ಸಾಧಾರಣ 1002ನೇ ಸಾರಿ ಬಂತಾರೆ. ನನ್ನ ತಹಸೀಲ್ದಾರ್ ಸತ ಬಂದು ಹೋಗಿದ್ದಾರೆ. ಯಾರು SI ಮತ್ತೆ 2 ಜನ PC ನವರು, ತಹಸೀಲ್ದಾರ್ ಒಟ್ಟಿಗೆ 2 ಜನ ಹೆಂಗಸರು ಎರಡು ಬಂದು ಎಲ್ಲ ಇದು ಮಾಡಿ ಹೋಗಿದ್ದಾರೆ. ಅದು ಇದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಹೋಗಿದ್ದಾರೆ. ಬರೀ ಇದೇ ಕೆಲಸನೇ ಅವ್ರದ್ದು. ಅದ್ರಲ್ಲಿ ಅಲ್ಲ, ಬಂದ್ ಮಾಡಿದ್ರೆ, ಈಗ ಬಂದ್ ಮಾಡಿದ್ರೆ ನಾವ್ ಹೇಗೆ ಜೀವನ ಮಾಡೋದು ಹೇಗೆ?
ಈಗ ಬಂದ್ ಮಾಡಿದಾರಲ್ಲ.
ಅವರು ಹೋಗೋದು ಬರುವುದು ಯಾರು ಬೇಡ. ಅರೆ ಬೇಸಿಗೆಗಾಲದಲ್ಲಿ ಮಲಗಿ ನಿದ್ದೆ ಮಾಡೋದ ನೀವು? 7 ವರ್ಷ ಆಯ್ತು ರೋಡ್ ಆಗಿದ್ದು, 7 ವರ್ಷ ಬರೀ ನಿದ್ದೆನೆ ಮಾಡೋದ ನೀವು? ಮಳೆಗಾಲ ಯಾವಾಗಲೂ ಈ ತರ ಜೋರು ಮಳೆ ಬಂದಾಗ ಬ್ಲಾಕ್ ಮಾಡಿ ಅಂತ ಹೇಳ್ತೀರಾ ನೀವು. ನಮ್ಗೆ ಆರ್ಡರ್ ಉಂಟು, ನಮ್ಗೆ ಅಧಿಕಾರ ಉಂಟು, ನೀವು ಬಂದ್ ಮಾಡಿ ಅಂತ ಹೇಳ್ತೀರಾ. ಮಳೆಗಾಲದಲ್ಲಿ ನಿಮ್ಗೆ ಇದ್ರೆ ಬೇಸಿಗೆಗಾಲದಲ್ಲಿ ರಿಪೇರಿ ಮಾಡ್ಲಿಕ್ಕೆ ನಿಮ್ಗೆ ಅಧಿಕಾರ ಇಲ್ವಾ ನಿಮ್ಗೆ?
ಎಸ್, ಇದು ಸಾರ್ವಜನಿಕರ ಪ್ರಶ್ನೆ. ಮಳೆಗಾಲದಲ್ಲಿ ಬಂದ್ ಮಾಡ್ತೀರಿ, ಬೇಸಿಗೆಗಾಲದಲ್ಲಿ ರಿಪೇರಿ ಮಾಡಿ ಅಂತ ಕೇಳ್ಕೊಂಡಾಗ ಯಾಕೆ ಮಾಡೋದಿಲ್ಲ ಅನ್ನುವಂತ ಪ್ರಶ್ನೆ ಸಾರ್ವಜನಿಕರದ್ದು.
ಯಾಕೆ ಮಾಡೋದಿಲ್ಲ ನೀವು?
DC ಹೇಳಿದ್ರು ನಿರ್ಬಂಧಿಸಿದ್ರು ಅನ್ನುವಂಥದ್ದಕ್ಕೆ ಮತ್ತೊಂದು ಮೋರಿ ನೋಡಿ, ಇದು ಕಾರಣ ನೋಡಿ. ಇದು ಒಂಜರ ಬೈಲು. ಕಳೆದ ಬಾರಿಯೂ ನಿಮಗೆ ತೋರಿಸಿದ್ವಿ ಬೇಸಿಗೆಗಾಲದಲ್ಲಿ ಈ ಸೇತುವೆ ಒಳಭಾಗದಲ್ಲಿ ಹೇಗಿದೆ ಅನ್ನುವಂತ ತೋರಿಸಿದ್ವಿ. ಆದ್ರೆ ಇದು ಬಾರಿ ಗಟ್ಟಿ ಇದೆ ಅಂತ ಅನ್ಸುತ್ತೆ. ಆದ್ರಿಂದ ಇದೇ ಧೈರ್ಯದಲ್ಲಿರೋದು, ಈ ಬಲೆಯ ಧೈರ್ಯದಲ್ಲಿ ಇಡೀ ಸೇತುವೆ ಇರೋದು, ಈ ಮೋರಿ ಇರೋದು. ಆದ್ರಿಂದ ಈಗ ನಿರ್ಬಂಧ ಹೇರಿದ್ದಾರೆ, ಆದ್ರೂ ಕೂಡ ಇಲ್ಲಿ ವಾಹನಗಳ ಓಡಾಟ ಇದೆ. ಅದರ ಜೊತೆಗೆ ಇಲ್ಲಿ ಎಲ್ಲ ನೋಡಿ, ಒಂದು ಒಳ್ಳೊಳ್ಳೆ ಒಂದು ಅದ್ಭುತವಾದಂತಹ ಬಾವುಟ ಹಾಕಿದ್ದಾರೆ, ಕೆಂಪು ಬಾವುಟ. ಇದನ್ನ ನೋಡಿ ಸಾಧಾರಣದಲ್ಲಿ ನಿಲ್ಬಹುದು, ಎಲ್ಲರೂ ಕೂಡ ನಿಲ್ತಾರೆ ನೋಡಿ. ಇದು ಬಾವುಟ ಹಾಕಿದ್ದು, ಈ ಬಾವುಟ ಕಳೆದ ಬಾರಿಯೇ ಹಾಕಿದ್ರು. ಅದರ ಜೊತೆಗೆ ಈಗ ಇಂಥ ಪರಿಸ್ಥಿತಿ ಇದೆ. ಆದ್ರೆ ಇನ್ನೂ ಕೂಡ ಎಚ್ಚೆತ್ಕೊಳ್ಳಿಲ್ಲ ಇಲಾಖೆಯವರು. ನಾವು ಈಗ ನೀವು ನಿರ್ಬಂಧ ಹೇರಿರುವಂತದ್ದಕ್ಕೆ, ನಿರ್ಬಂಧ ಹೇರಿರುವುದಕ್ಕೆ ನಾವೇನು ಹೇಳ್ತಾ ಇಲ್ಲ. ಆದರೆ ಅವತ್ತೇ ನಾವು ವರದಿ ಮಾಡಿದ್ವಿ, ಅವತ್ತೇ ದೊಡ್ಡ ಸುದ್ದಿ ಆಗಿತ್ತು. ಮುಂಡಾಜೆ ಗ್ರಾಮ ಪಂಚಾಯತಿ ಗೊತ್ತಿತ್ತು, ಆದ್ರೆ ಯಾಕೆ ಮಾಡ್ಲಿಲ್ಲ ಅನ್ನುವಂಥದ್ದು ಪ್ರಶ್ನೆ. ಯಾಕೆ ಅಂತಂದ್ರೆ ಈಗ ನೀವು ನಿರ್ಬಂಧ ಹೇಳ್ತೀರಿ, ಇದೊಂದು ಈ ಏರಿಯಾದಲ್ಲಿ ಬಹಳಷ್ಟು ಮನೆಗಳಿದ್ದಾವೆ, ಅವರು ಹೇಗೆ ಸಂಚಾರ ಮಾಡೋದು? ಒಂದು ಹೌದು, ಯಾತ್ರಾರ್ಥಿಗಳಿಗೆ ಸಂಚಾರವನ್ನ ನಿರ್ಬಂಧಿಸಿ, ಯಾಕಂತಂದ್ರೆ ಅಲ್ಲೊಂದು ಬೋರ್ಡ್ ಆದ್ರೂ ಹಾಕ್ಬೇಕಲ್ವಾ? ಯಾವುದು ಹಾಕ್ಲಿಲ್ಲ ಅನ್ನುವಂಥದ್ದನ್ನ ವರದಿ ಮಾಡ್ತಾ ಇದ್ದೀವಿ. ಈಗಲಾದ್ರೂ ದಯವಿಟ್ಟು ಎಚ್ಚೆತ್ತುಕೊಳ್ಳಿ. ಯಾವ್ದಾದ್ರು ಪ್ರಾಣಾಪಾಯ ಸಂಭವಿಸಿದ ನಂತರ ಅಲ್ಲ ಎಚ್ಚೆತ್ತುಕೊಳ್ಳೋದು, ಆದ್ರಿಂದ ದಯವಿಟ್ಟು ಎಚ್ಚೆತ್ತುಕೊಳ್ಳಿ ಅನ್ನುವಂತಹದನ್ನ ಅಧಿಕಾರಿಗಳಿಗೆ ಹೇಳ್ತಾ ಇದು ನೋಡಿ, ಈ ಮೋರಿಯ ಪರಿಸ್ಥಿತಿ ನೋಡಿ, ಇದು ವಾಸ್ತವ ಸ್ಥಿತಿ. ಇದೆಲ್ಲವೂ ಕೂಡ ಇವತ್ತು ನಾಳೆ ಕೆಳಗೆ ಬೀಳುವ ಪರಿಸ್ಥಿತಿಯಲ್ಲಿ ಇದ್ದಾವೆ ನೋಡಿ, ಹೇಗಿದೆ ಅಂತ ನೋಡಿ, ಅದ್ಭುತ ಎಲ್ಲ. ನಾವು ಏನ್ ಅಂದ್ಕೊಂಡಿದ್ವಿ, ಇಲ್ಲೊಂದು ಬಲೆ ಹಾಕಿದ್ದಾರೆ ಮತ್ತು ಆ ಒಂದು ಧ್ವಜ ಹಾಕಿದ್ದಾರೆ ಅಥವಾ ಕೆಂಪು ಕುಂಟು ಹಾಕಿದ್ದಾರೆ ಅಂತ. ಯಾರು ಹಾಕಿದ್ದು ಅಂತ ಹೇಳಿದ್ರೆ ಅದು ಇವರು ಹಾಕಿದ್ದು, ಪಕ್ಕದ ಮನೆಯವರು. ಉಪದ್ರ ಎಲ್ಲ ಇವರಿಗೆ ಆಗುದು ಯಾರಾದ್ರೂ ಬಿದ್ರೆ. ಸರ್ ನಮಸ್ತೆ, ತಮ್ಮ ಹೆಸರೇನು?
ಕೃಷ್ಣ ಶೆಟ್ಟಿ ಅಂತ ಹೇಳಿ.
ಓಕೆ, ಈ ಸೇತುವೆ ಹೀಗಾಗಿ ಎಷ್ಟು ವರ್ಷ ಆಯ್ತು?
ಹೀಗಾಗಿ ಸಾಧಾರಣ ಒಂದು 10 ವರ್ಷದಿಂದ ಆಗಿದೆ ಈಗ.
10 ವರ್ಷದಿಂದ ಜಾಸ್ತಿ ಆಗಿದೆ.
ಹೌದು, 10 ಜಾಸ್ತಿ ಆಗಿದೆ. ಹೌದು, ಯಾರು ಕೇಳಿಲ್ಲ.
ಇಲ್ಲಿ ತನಕ ಯಾರು ಕೇಳಲಿಲ್ಲ. ಈಗ ಲಾಸ್ಟ್ ಟೈಮ್ ನಾವೆಲ್ಲ ಬಂದು ಅಡಿಯಲ್ಲಿ ಹೇಗಿದೆ ಅಂತ ತೋರಿಸಿದ್ವಿ.
ಹೌದು, ಅದು ಅಡಿಯ ಕಲ್ಲೆಲ್ಲ ಹೋಗಿದೆ, ಏನಿಲ್ಲ ಅಡಿಯಲ್ಲಿ, ಏನಿಲ್ಲ.
ಏನಿಲ್ಲ, ಇದು ಗಾಳಿಯಲ್ಲಿ ನಿಂತಂಗಿದೆ ಅಲ್ವಾ?
ಹೌದೌದು, ಯಾವಾಗ ಬೀಳ್ತದಂತ ಗೊತ್ತಾಗ್ಲಿಕ್ಕಿಲ್ಲ.
ಗೊತ್ತಾಗ್ಲಿಕ್ಕಿಲ್ಲ.
ಇವತ್ತು ಬೀಳ್ಬೋದು, ನಾಳೆ ಬೀಳ್ಬೋದು.
ಹಾ, ಬೀಳೋದು ಗ್ಯಾರಂಟಿ, ಗ್ಯಾರಂಟಿ ಬೀಳ್ತದೆ.
ಗ್ಯಾರಂಟಿ ಬೀಳುತ್ತೆ, ಗ್ಯಾರಂಟಿ. ಎಲ್ಲ ಅಡಿಯಲ್ಲಿ ಯಾವ್ದು ಕಲ್ಲೆಲ್ಲ ಕಿತ್ತು ಹೋಗಿದೆ ಮನೆಯಲ್ಲಿ ಮಳೆ ಬಂದಾಗ.
ಹಾ, ಈಗ DC ಅವರು ಆರ್ಡರ್ ಮಾಡಿದ್ರು ಏನು ಅಂತಂದ್ರೆ ಇಲ್ಲಿ ಓಡಾಡಬಾರ್ದು ಅಂತ.
DC add ಮಾಡಿ ಅವರೇ ಬಂದು ಖುದ್ದಾಗಿ ನೋಡಿದ್ರೆ ಗೊತ್ತಾಗ್ತದೆ ಈ ಪರಿಸ್ಥಿತಿ ಹೇಗೆ ಉಂಟಂತೇಳಿ.
ಹಾ,
ಇಲ್ಲಿ ಈಗ ರೋಡಲ್ಲಿ ಬಸ್ ಹೋಗ್ತದೆ, ಗೌರ್ಮೆಂಟ್ ಗಾಡಿ ಹೋಗ್ತದೆ, ಪ್ರೈವೇಟ್ ಗಾಡಿ, ದೊಡ್ಡ ದೊಡ್ಡ ಗಾಡಿ ಹೋಗ್ತದೆ, ಲಾರಿಗಳು ಎಲ್ಲ ಹೋಗ್ತದೆ.
ಓಕೆ,
ಲಾರಿಗಳು, KSRTC bus ಕೂಡ ಮೊನ್ನೆ ಹೋಗಿದೆ, ಹೊಸಪೇಟೆ ಬಸ್ಸು ಕೂಡ ಇದೇ ರೋಡಿಂದ ಹೋಗಿದೆ.
ಹೋಗಿದೆ.
ಹೌದು,
ಈಗ ಇವತ್ತು ಆರ್ಡರ್ ಮಾಡಿದ್ರು, ಅಲ್ಲಿ ಯಾವ್ದು ಬ್ಯಾರಿಕೇಡ್ಗಳನ್ನು ಹಾಕಿಲ್ಲ
ಯಾವುದು ಎಲ್ಲ ಯಾವ ಕಡೆ ಇಲ್ಲ. ಅಲ್ಲಿ ಒಂದು ಮೇಳೊಂದು ಇದೆ, ಅಲ್ಲಿ ಗುಂಡಿಯಲ್ಲಿ ಭದ್ರಬೈಲು ಪಕ್ಕದಲ್ಲಿ ಒಂದು ಇಟ್ಟಿದ್ದಾರೆ, ಸೈಡ್ ಬೆಳತರಕದಲ್ಲಿ ಸೈಡ್ ಇಟ್ಟಿದ್ದಾರೆ.
ಬಿಲತಡ್ಕದಲ್ಲಿ
ಇಲ್ಲಿ ಯಾವುದಿಲ್ಲ, ಯಾವುದಿಲ್ಲ.
ಯಾವುದಿಲ್ಲ.
ಇದು ಕೆಂಪು ಬಟ್ಟೆ ಕೂಡ ನಾನೊಂದು 2 ವರ್ಷದಿಂದ ನಾನೇ ಕಟ್ಟುತ್ತಾ ಇದ್ದೇನೆ. ಈ ಬಲೆ ಕೂಡ ನಾನೇ ಹಾಕಿದ್ದು, ಯಾರಾದ್ರೂ ಬೀಳ್ಬಾರ್ದು ಅಂತ ಹೇಳಿ. ಆದ್ರೂ ಕಳೆದ ವರ್ಷ ಕೂಡ ಒಂದು ಗಾಡಿ ಆಕ್ಸಿಡೆಂಟ್ ಆಗಿದೆ. ಅದಕ್ಕೆ ನೋಡಿ, ಇದು ಕಲ್ಲು ನಾನೇ ಇಟ್ಟದ್ದು ಒಂದು.
ಯಾವ್ದು ಈ ಕಲ್ಲುಗಳ?
ಈ ಕಲ್ಲುಗಳು ಗಾಡಿ 2 ಟೂರಿಸ್ಟ್ ಗಾಡಿಗೆ ಬಂದು ಇದು ಆಕ್ಸಿಡೆಂಟ್ ಆಗಿದ್ದು, ಅದು ಕಳೆದ ವರ್ಷ ಕಿತ್ತು ಹೋಗಿದ್ದು.
ಹಾ,
ಮೊನ್ನೆ 2 ಗಾಡಿ, ಒಂದು ಗಾಡಿದ ಟೈರ್ ಕೆಳಗಡೆ ಇತ್ತು. ಮತ್ತೆ ನಾವೆಲ್ಲ ಊರಿನವರೆಲ್ಲ ಸೇರಿ ಪಿಕಪ್ ಎಲ್ಲ ತರಿಸಿ ಇಲ್ಲಿ ಹಿಂದೆ ರಿವರ್ಸ್ ಇಳಿಸಿದ್ದು. ಮತ್ತೆ ಕಲ್ಲೆಲ್ಲ ಹಾಕಿ ವಾಪಸ್ ಬಲೆ ಎಲ್ಲ ನಾನೇ ಹಾಕಿದ್ದು. ವಾಪಸ್ ಮತ್ತೆ ಮೊನ್ನೆ ವಾಪಸ್ 2 ಬಾವುಟ ಹಾಕಿದ್ದೇನೆ, ಅಲ್ಲಿ ಒಂದು ಹಾಕಿದ್ದೇನೆ. ಇಲ್ಲಿ ಎಲ್ಲ ನಾನೇ 2 3 ವರ್ಷದಿಂದ ನಾನೇ ಇದು ಕೆಂಪು ಬಟ್ಟೆ ಹಾಕುದು, ಸ್ವಲ್ಪ ಸ್ಲೋ ಆಗಿ ಬರ್ಲಿ ಗಾಡಿಯವರು ಅಂತ. ಟೂರಿಸ್ಟ್ ಗಾಡಿ ಎಲ್ಲ ಹೆಚ್ಚು ಜಾಸ್ತಿ ಹೋಗುದು ಇದೇ ರೋಡಲ್ಲಿ.
ವೇಗದಲ್ಲಿ ಹೋಗ್ತಾರ?
ವೇಗದಲ್ಲಿ ಹೋಗ್ತಾರೆ, ಭಾರಿ ವೇಗದಲ್ಲಿ ಹೋಗ್ತಾರೆ.
ವೇಗದಲ್ಲಿ ಹೋಗ್ತಾರೆ.
ಹೌದು,
ಈಗ ಈ ಕಡೆಯಿಂದ ಬರೋದೆಲ್ಲ ನಿಷೇಧಿಸಿದ್ದಾರೆ, ಇದು ಯಾವಾಗ ಸರಿ ಮಾಡ್ಬೇಕು ನೀವ್ ಹೇಳಿ?
ಆದಷ್ಟು ಬೇಗ ಸರಿ ಮಾಡ್ಬೇಕು. ಸರ್ಕಾರದವರು ಇದರ ಬಗ್ಗೆ ಗಮನ ಕೊಡಬೇಕು.
ಹಾ,
ಪಂಚಾಯತ್ ಅವರಾಗ್ಲಿ ಸರ್ಕಾರದವರು ಯಾರು ಇದರ ಬಗ್ಗೆ ತಲೆಕೆಡಿಸುವುದಿಲ್ಲ.
ಎಸ್, ಇದು ಹೇಗಿದೆ ಇವತ್ತು ಇನ್ನೂ ಕೂಡ ಹದಗೆಟ್ಟಿರ್ಬೋದು, ಕೆಳಗಿಳಿಯೋದಿಲ್ಲ, ಕೆಳಗಿಳಿಯೋದಿಲ್ಲ. ಆದ್ರೆ ಮೊನ್ನೆ ನಾವು ವರದಿ ಮಾಡಿದ್ದೇವೆ ಇದೇ ಸೇತುವೆದು, ಅದರೊಂದು ಚಿಕ್ಕ ಜಲಕ್ ತೋರಿಸ್ತೇವೆ. ಮುಂಡಾಜೆ ಗ್ರಾಮ ಪಂಚಾಯತ್ನವರು ಕೇಳಬೇಕು. ಇದು ಸ್ಪಾಟ್ ನಂಬರ್ 1, ತೆಪ್ಪದ ಗುಂಡಿ.
ಮೊನ್ನೆ ಆಕ್ಸಿಡೆಂಟು, 9ನೇ ಆಕ್ಸಿಡೆಂಟು.
ಸ್ಪಾಟ್ ನಂಬರ್ 2, ಪಿಲತ್ತಡ್ಕ. ಇಲ್ಲಿ ಕೆಳಗಡೆ ಹೋದಂತ ಅಚ್ಚಿದೆ, ಹೇಗೆ ಬಿದ್ದಿದೆ ಅನ್ನುವಂಥದ್ದನ್ನು ಕೂಡ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಇದು ಇಲ್ಲಿಯ ಮೋರಿಯ ಪರಿಸ್ಥಿತಿ. ಈ ಒಂದು ಮೋರಿಯ ಕೆಳಭಾಗದ ದೃಶ್ಯವನ್ನು ಕೂಡ ತೋರಿಸ್ತೇವೆ. ಇದು ಕೂಡ ಕುಸಿಯುವ ಹಂತದಲ್ಲಿದೆ. ಜನರು ಸಾಯುವ ತನಕ ಕಾಯಬೇಕು. ಸ್ಪಾಟ್ ನಂಬರ್ 3, ಒಂಜರೆ ಬೈಲು. ಇವತ್ತೋ ನಾಳೆಯೋ ಕುಸಿಯುವಂಥದ್ದಿದೆ. ಮತ್ತೆ ಅಡಿ ಅಡಿ ನೋಡಿ, ಅಡಿ. ಈ ಕಲ್ಲೇನಾದ್ರೂ ಜಾರಿದ್ರೆ ಈ ಮೋರಿಯ ಈ ಕಡೆಯ ಪರಿಸ್ಥಿತಿ ಮುಗೀತದೆ. ಜಿಲ್ಲಾಧಿಕಾರಿಯವರ ಆದೇಶ, ಈ ರಸ್ತೆ ಅಂದ್ರೆ ಇದು ನೇರವಾಗಿ ಪಟ್ರಮೆ ಮೂಲಕವಾಗಿ ಪೈಚಾರಿಗೆ ಹೋಗುವಂತ ರಾಜ್ಯ ಹೆದ್ದಾರಿ ಅನ್ನುವಂಥದ್ದು. ಸುಳ್ಯದ ಪೈಚಾರಿಗೆ ಕನೆಕ್ಟಿಂಗ್ ಹೆದ್ದಾರಿ ಇದು. ಅಲ್ಲಲ್ಲಿ ಮೈಲಿಗಳಲ್ಲಿ ಪೈಚಾರಿನ ಕಿಲೋಮೀಟರ್ಗಳನ್ನು ಹಾಕಿದ್ದಾರೆ. ಇದನ್ನ ತಡಿಬೇಕು. ಮುಂಡಾಜೆಯಿಂದ ಧರ್ಮಸ್ಥಳಕ್ಕೆ ಹೋಗುವಂತಹ ವಾಹನಗಳನ್ನು ತಡಿಬೇಕು. ಅಲ್ಲಿ ಆ ಯಾತ್ರಿಕರು ಈ ಕಡೆಯಿಂದ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಇದರಲ್ಲಿ ನಿಷೇಧ ಮಾಡಲಾಗಿದೆ. ಆದ್ರೆ ಆ ನಿಷೇಧಕ್ಕೆ ಒಂದು ಅರ್ಥ ಇದೆಯಾ ಅನ್ನುವಂಥದ್ದು ಈಗ ಪ್ರಶ್ನೆ. ಯಾಕೆ ಅಂತಂದ್ರೆ ಅಲ್ಲಿ ಬೋರ್ಡ್ ಹಾಕಿಲ್ಲ, ಅಲ್ಲಿ ಯಾವುದೇ ಬ್ಯಾರಿಕೇಡ್ಗಳನ್ನ ಹಾಕಿಲ್ಲ. ಅಲ್ಲಿ ಬಂದವರಿಗೆ ಧರ್ಮಸ್ಥಳ ಅಂತ ಬೋರ್ಡ್ ಇದೆ, ಧರ್ಮಸ್ಥಳ ಇದೇ ರೋಡಲ್ಲಿ ಬರ್ತಾರೆ. ಇಲ್ಲಿ ನೋಡಿದ್ರೆ ಅಪಾಯ ಕಾದ್ಕೊಂಡಿದೆ, ಇವತ್ತೋ ನಾಳೆಯೋ ಕುಸಿಯುತ್ತದೆ ಅನ್ನುವಂತ ಭೀತಿಯಲ್ಲಿ ಈ ಸೇತುವೆಗಳಿದ್ದಾವೆ. ಹೀಗಿರುವಾಗ ಯಾವ ಯಾವ ಇಲಾಖೆಯವರು ಎಚ್ಚೆತ್ತುಕೊಳ್ಬೇಕು ಅದನ್ನು ಎಚ್ಚೆತ್ತುಕೊಳ್ಬೇಕು. ಮತ್ತು ಬೇಸಿಗೆಗಾಲದಲ್ಲಿ ಮಾಡಿದಂತ ವರದಿ ಇದೆ, ಈ ಸೇತುವೆ ಕಷ್ಟ ಕಾಲದಲ್ಲಿದೆ, ಇಲ್ಲಿ ಇದನ್ನ ಸರಿಪಡಿಸಬೇಕು, ಇಲ್ಲಾಂದ್ರೆ ಅಪಾಯ, ಕಟ್ಟಿಟ್ಟ ಬುತ್ತಿ ಎಲ್ಲವೂ ಕೂಡ ಹೇಳಿ ಆಗಿದೆ. ಆದ್ರೆ ಪ್ರಯೋಜನ ಇಲ್ಲ. ಬೋರ್ ಕಲ್ಲಿನ ಮೇಲೆ ನೀರು ಸುರಿದಂತಾಗಿದೆ. ಈಗ ನಿರ್ಬಂಧವನ್ನ ಹೇರಿದ್ದಾರೆ. ಆದಷ್ಟು ಬೇಗ ಈ ಸೇತುವೆಯನ್ನು ಸರಿಪಡಿಸಿಕೊಡ್ಬೇಕು ಅನ್ನುವಂಥದ್ದನ್ನ ಶಾಸಕರಲ್ಲಿ, ಸಂಸದರಲ್ಲಿ, ಆನಂತರ ಇಲ್ಲಿಯ ಗ್ರಾಮ ಪಂಚಾಯತ್ನವರಲ್ಲಿ, ಲೋಕೋಪಯೋಗಿ ಇಲಾಖೆಯವರಲ್ಲಿ, DC ಅವರಲ್ಲಿಯೂ ಕೂಡ ನಾವು ಮನವಿಯನ್ನ ಮಾಡ್ತಾ ಇದ್ದೇವೆ. ಪಂಚಾಯತ್ ಚೇರ್ಮನ್ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಮುಂಡಾಜೆ.